ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಧ್ಯಾಯದ ಮೇಲೆ ಮುಂದುವರೆದ ಭಾಗದಲ್ಲಿ ಮುಂದಿನ ಒಂದು ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ಅಂಕದ ಪ್ರಶ್ನೆ ಇದೆ, ಬಹು ಆಯ್ಕೆಯ ಪ್ರಶ್ನೆ. ಪ್ರಶ್ನೆಯನ್ನು ಗಮನಿಸೋಣ. ತ್ರಿಜ್ಯ ಆರ್ ಮಾನಗಳಿರುವ ಒಂದು ಗೋಳದ ಘನಫಲ. ಗೋಳ ಅಂದ ತಕ್ಷಣ ಗೊತ್ತು ನಿಮಗೆ, ಗೋಳದ ಘನಫಲ ಕೇಳಿದ್ದಾರೆ. ತ್ರಿಜ್ಯ ಎಷ್ಟು? ಆರ್ ಮಾನ ಇರ್ತಕ್ಕಂಥ ಒಂದು ಗೋಳ. ಈ ಗೋಳದ ಘನಫಲ, ಇದರ ತ್ರಿಜ್ಯ ಎಷ್ಟಿದೆ? ಆರ್ ಇದೆ. ಇದ್ರ ಘನಫಲ ಕೇಳಿದ್ದಾರೆ. ಇದಕ್ಕೆ ಏನು ಸೂತ್ರ ಅಂತ ಸ್ಮರಿಸ್ಕೊಡ್ರಿ. ಗೋಳದ ಘನಫಲ ಏನು? 4/3 pi r cube. ಇದೆಲ್ಲ ಐತೆ ನೋಡ್ರಿ, ಆಪ್ಷನ್ ಬಿ ನಲ್ಲಿದೆ. 4/3 pi r cube ಘನಮಾನ ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ನೀವು V equal to 4/3 pi r cube ಅಷ್ಟೇ ಬರೀಬೇಕು. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಅಂಚಿನ ಉದ್ದ ಎ ಮಾನಗಳಿರುವ ಒಂದು ವರ್ಗಗಣದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ವರ್ಗಗಣ ಇದೆ ಅಂದ್ರೆ ಅಂಚಿನ ಉದ್ದ ಎಷ್ಟಿದೆ? ಎ ಇದೆ. ವರ್ಗಗಣ ಅಂದ್ರೆ ಉದ್ದ, ಅಗಲ, ಎತ್ತರ ಎಲ್ಲ ಏನದ ಇದ್ರದ ಸೇಮ್ ಅದ. ಅಂಚಿನ ಉದ್ದ ನೋಡ್ರಿ, ಉದ್ದನೂ ಅಷ್ಟದ, ಅಗಲನೂ ಅದ ಅಷ್ಟದ, ಎತ್ತರನೂ ಅಷ್ಟದ. ಇದ್ರದ್ದು ಏನು ಕಂಡುಹಿಡಿಬೇಕಾಗೈತಿ? ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗೈತಿ. ಆರು ಮುಖ ಅದಾವು, ಪ್ರತಿ ಮುಖ ಯಾವ ಆಕಾರದಾಗೈತಿ? ವರ್ಗಾಕಾರದಾಗೈತಿ. ವರ್ಗಾಕಾರದಾಗೈತಿ ಪ್ರತಿ ಮುಖ. ಇದ್ರ ಅಂಚ ಏನೈತಿ? ಇದು ಎ ಐತಿ. ಒಂದು ಮುಖದ ವಿಸ್ತೀರ್ಣ ಎಷ್ಟು? A square. ಇಂಥವು ಎಷ್ಟು ಅದಾವು? ಆರು ಅದಾವು. ಅಂದ್ರ ಇದ್ರದ್ದು ಟೋಟಲ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನು ಬರ್ತೈತಿ? 6 a square ಬರ್ತದೆ. ಚದರ್ಮಾನಗಳು ಬರಿಬೇಕು. ವಿಸ್ತೀರ್ಣ ಕೇಳಿದಾಗ ಒಂದ್ ಅಂಕ ಕೇಳಿದ್ರು ಅಂದ್ರೆ ಇದನ್ನ ಬರೀದ್ ಮರಿಬೇಡ. ಚದರ್ಮಾನಗಳು. ಘನಫಲ ಕೇಳಿದ್ರು ಅಂದ್ರೆ ಘನಮಾನಗಳಂತ ಬರಿಬೇಕು. ಅಲ್ಲಿ ಹಿಂದ್ಗಡೆ ಕುಂತವ್ರು ಒಂದ್ ಎರಡು ಮೂರು ಮಂದಿ ಮುಂದ್ ಬರೀ. ಅರ್ಥ ಆಯ್ತಿದು? ಮುಂದಿನ ಪ್ರಶ್ನೆ ಹೋಗೋಣ. ನಿಮ್ಗೆ ಒಂದು ಲೆಂಗ್ದಿ ಕ್ವಶನ್ ಅದ, ಗಮನಿಸ್ರಿ ಪ್ರಶ್ನೆ ಏನದ ಅಂತ. ಪ್ರಶ್ನೆ ಏನು, ಉತ್ತರ ಏನು ಅನ್ನೋದನ್ನ ನೋಡೋಣ ನೋಡಿ. 60 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂತಹ ಅರ್ಧಗೋಳದ ಪಾದದ ಮೇಲೆ ಒಂದು ಅರ್ಧಗೋಳ ಇದೆ, ಅದರ ಪಾದದ ಮೇಲೆ ಒಂದು ಶಂಕು ಇಟ್ಟಿದ್ದಾರೆ. ಪಾದದ ಮೇಲೆ 120 ಸೆಂಟಿಮೀಟರ್ ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡ್ರಿ. 120 ಸೆಂಟಿಮೀಟರ್ ಎತ್ತರ ಮತ್ತು 60 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ, ತ್ರಿಜ್ಯ 60 ಸೆಂಟಿಮೀಟರ್ ಇದೆ. ಈ 60 ಸೆಂಟಿಮೀಟರ್ ತ್ರಿಜ್ಯ ಮತ್ತು 120 ಸೆಂಟಿಮೀಟರ್ ಎತ್ತರ ಹೊಂದಿರತಕ್ಕಂತಹ ನೇರ ವೃತ್ತ ಪಾದ ಶಂಕುವನ್ನು ಜೋಡಿಸಿ ಒಂದು ಘನಾಕೃತಿಯನ್ನು ತಯಾರು ಮಾಡಿದ್ದಾರೆ. ಮೊದಲೇನೈತಿ? ಆರಂಭಿಕ ಅರ್ಧಗೋಳಾಕೃತಿಯ ಬೇಸ್ ಐತಿ, ಇದ್ರ ಮೇಲೆ ಹಿಂಗೆ ಶಂಕು ಐತಿ, ಇದನ್ನ ಹಿಂಗೆ ತಯಾರು ಮಾಡಿದಾರೆ ಮೊದಲನೇ ಸ್ಟೆಪ್. ಆಮೇಲೆ ಇದನ್ನ ಸಂಪೂರ್ಣವಾಗಿ ನೀರಿನಿಂದ ತುಂಬಿದ ನೇರ ವೃತ್ತಪಾದ ಸಿಲಿಂಡರ್. ಇಲ್ಲೊಂದು ಸಿಲಿಂಡರ್ ಐತಿ, ಈ ಸಿಲಿಂಡರ್ ಎದರಿಂದ ತುಂಬೈತಿ? ಸಂಪೂರ್ಣವಾಗಿ ನೀರಿನಿಂದ ತುಂಬೈತಿ. ಇದ್ರಾಗ ಇದನ್ನು ಮುಳುಗಿಸಿದಾರೆ. ಸಂಪೂರ್ಣವಾಗಿ ನೀರಿನಿಂದ ತುಂಬಿದ ನೇರ ವೃತ್ತಪಾದ ಸಿಲಿಂಡರ್ನಲ್ಲಿ ತಳವನ್ನು ಮುಟ್ಟುವಂತೆ, ತಳಕ್ಕೆ ಹತ್ತುವಂಗ ಅದನ್ನು ನೇರವಾಗಿ ಚಿತ್ರದಲ್ಲಿ ತೋರಿಸಿರುವಂತೆ ಮುಳುಗಿಸಿದೆ. ಸಿಲಿಂಡರ್ನ ತ್ರಿಜ್ಯವು 60 ಸೆಂಟಿಮೀಟರ್. ಇದ್ರ ತ್ರಿಜ್ಯನೂ ಕೂಡ ಎಷ್ಟೈತಿ? 60 ಸೆಂಟಿಮೀಟರ್ ಐತಿ. ಮತ್ತು ಎತ್ತರ ಎಷ್ಟೈತಿ ಅಂದ್ರೆ 180 ಸೆಂಟಿಮೀಟರ್ ಐತಿ ಈ ಸಿಲಿಂಡರ್ದು ಇದು ಎತ್ತರ 180 ಸೆಂಟಿಮೀಟರ್. ಆದರೆ ಸಿಲಿಂಡರ್ನಲ್ಲಿ ಉಳಿದಿರುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಾವು ಸಿಲಿಂಡರ್ನಲ್ಲಿ ಉಳಿದಿರತಕ್ಕಂತಹ ನೀರಿನ ಪ್ರಮಾಣವನ್ನು ಕಂಡುಹಿಡಿಬೇಕು ಅಂದ್ರೆ ಮೊದಲೇನು ಮಾಡಬೇಕು? ಈ ಆಟಿಕೆ ಏನೈತಲ್ಲ, ಆ ಅರ್ಧ ಗೋಳಾಕೃತಿಯ ಆಕಾರ ಮ್ಯಾಲ ಶಂಕುವಿನ ಆಕಾರ ಎರಡೂ ಕೂಡಿಸಿದ್ದು ಏನು ಗಟ್ಟು ಐತಲ್ಲ ಅದ್ರದ್ದು ಘನಫಲ ಎಷ್ಟಾಕತಿ ತೆಗಿಬೇಕು. ಆಮೇಲೆ ಅದನ್ನ ಸಿಲಿಂಡರ್ನ ಘನಫಲದೊಳಗೆ ಕಳೆದ್ರಿ ಅಂತಂದ್ರೆ ಅಲ್ಲೇ ಉಳಿದಿರತಕ್ಕಂತಹ ನೀರಿನ ಪ್ರಮಾಣ ನಮಗೆ ಸಿಗ್ತದ. ಅದು ಇನ್ನೊಂದು ಏನು ಹೇಳ್ತಾನ, ಪೈ ಅಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ತಾನೆ. ಪೈ ಅಲ್ಲಿ ವ್ಯಕ್ತಪಡಿಸ್ರಿ ಅಂತ ಹೇಳಿದಾನ. ಇದು ನಿಮ್ಮ ಗಮನದಲ್ಲಿ ಇರಲಿ. ಸರಿ, ಇವಾಗ ನಾವು ಲೆಕ್ಕಾಚಾರವನ್ನ ಮಾಡ್ತಾ ಸಾಗೋಣ. ಮೊದಲಿಗೆ ಏನು ಮಾಡ್ತೀನಿ ಅಂದ್ರೆ ನಾನು ಸಿಲಿಂಡರ್ನ ಘನಫಲವನ್ನ ತೆಗಿತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ. ಸಿಲಿಂಡರ್ಗೆ ಸಂಬಂಧಪಟ್ಟಂಗೆ ದತ್ತಾಂಶಗಳನ್ನ ಬರ್ಕೊಳ್ಳೋಣ ಸ್ವಲ್ಪ ನೋಡ್ರಿ. ಈ ಸಿಲಿಂಡರ್ನ ಭಾಗ ಐತಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ತ್ರಿಜ್ಯ ಎಷ್ಟಿದೆ? 60 ಸೆಂಟಿಮೀಟರ್ ಅದ. 60 ಸೆಂಟಿಮೀಟರ್ ಬರೀರಿ. R equal to 60 centimetre. ಆಮೇಲೆ ಆ ಸಿಲಿಂಡರ್ನ ಎತ್ತರ ಎಚ್ is equal to ಎಷ್ಟಿದೆ? 180 ಸೆಂಟಿಮೀಟರ್ ಇದೆ, 180 ಸೆಂಟಿಮೀಟರ್. ನಿಮಗೆ ಸಿಲಿಂಡರ್ನ ಘನಫಲ, ಸಿಲಿಂಡರಿನ ಘನಫಲ ಇದಕ್ಕೆ ಸೂತ್ರವನ್ನ ಬರೀರಿ. ಸಿಲಿಂಡರ್ನ ಘನಫಲ ಇದಕ್ಕೆ V1 ಅಂತೀನಿ ನಾನು. Pi r square h, pi r square h ಘನಮಾನಗಳು ಗೊತ್ತು. ಪೈಯಲ್ಲಿ ವ್ಯಕ್ತಪಡಿಸೋ ಅನ್ನೋದ್ರಿಂದ ಪೈದ ಬೆಲೆ ಹಾಕ್ಬೇಡ್ರಿ, ಹಂಗೆ ಹೇಳ್ರಿ. ತ್ರಿಜ್ಯ ಅಷ್ಟ ಹಾಕ್ರಿ, 60 ಗುಂಡ್ಲೆ 60. ಆಮೇಲೆ ಎತ್ತರ ಎಚ್ ಇಕ್ವಲ್ ಎಷ್ಟಿದೆ? 180 ಇದೆ. ಇವತ್ತನ್ನಷ್ಟು ಗುಣಿಸ್ರಿ, ಪೈ ಹಂಗೆ ಇಡೋಣ. ಗುಣಿಸಿ ನಂಗೆ ಹೇಳ್ಬೇಕು ನೀವು ಎಷ್ಟಾಗ್ತದೆ ಕ್ವಿಕ್ಲಿ. 6 36 ಮತ್ತು 18 ಗುಣಿಸ್ರಿ, ಮುಂದೆ 0 ಎಷ್ಟು ಬರ್ತಾವೆ ನೋಡ್ರಿ. 3600 ಮತ್ತು 180 ಗುಣಿಸ್ಬೇಕು. 6 into 6 36, 3600, 180. ಬೇಗನೆ ಹೇಳ್ತೀರಿ. 648000, 6,48,000. ಪೈ ಹಂಗ ಇಡ್ಬೇಕು ಅದನ್ನ, ಪೈ ಕ್ಯೂಬಿಕ್ ಸೆಂಟಿಮೀಟರ್. ಇದು ಸಿಲಿಂಡರ್ನ ಘನಫಲ. ಗುಣಾಕಾರ ಮಾಡಿ ನೋಡಿದ್ರಿ, ಕನ್ಫರ್ಮ್ ಆಯ್ತು, ಉತ್ತರ ಬಂತ ಅಷ್ಟ. ಸರಿ, ಇನ್ನು ಮುಂದುವರೆದ ಭಾಗದಲ್ಲಿ ಏನ್ ಮಾಡೋಣ ಅಂದ್ರೆ ನಾವು ಘನಾಕೃತಿಯ ಘನಫಲವನ್ನ ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಘನಾಕೃತಿಯ ಘನಫಲ ಈಕ್ವಲ್ ಟು ಘನಾಕೃತಿ, ಅಲ್ಲೇನು ಘನಾಕೃತಿ ಅಥವಾ ಆಟಿಕೆ ಐತಲ್ಲ ಅದರದ ಘನಫಲವನ್ನ ಕಂಡುಹಿಡಿಯುವ ಪ್ರಯತ್ನವನ್ನು ಮಾಡೋಣ. ಇದನ್ನ V2 ಅಂತ ತಗೊಳ್ತೀನಿ ನಾನು. V2 equal to ಘನಾಕೃತಿಯ ಘನಫಲ ಈಕ್ವಲ್ ಟು, ಇಲ್ಲಿ ಎರಡು ಭಾಗ ಅದಾವ. ಒಂದೇದು ಯಾವುದು? ಅರ್ಧಗೋಳದ ಘನಫಲ. ಅರ್ಧಗೋಳದ ಘನಫಲ ತಗೋಬೇಕು. ಇದ್ರ ಮೇಲೆ ಯಾವ್ದು ಜೋಡಿಸಿದಾರ ಅವರು? ಶಂಕು ಜೋಡಿಸಿದಾರೆ. ಅಂದ್ರೆ ಶಂಕುವಿನ ಘನಫಲ ಪ್ಲಸ್ ಶಂಕುವಿನ ಘನಫಲ ಬರೀರಿ. ಬರ್ಯಾಕತ್ತರಿ? ಶಂಕುವಿನ ಘನಫಲ ಶಂಕುವಿನ ಘನಫಲ. ಇನ್ನು ನೆಕ್ಸ್ಟ್ ಹಂತದೊಳಗೆ ಸೂತ್ರ ಬರೋಣ ಎಲ್ಲದಕ್ಕೂ. P2 equal to ಅರ್ಧಗೋಳದ ಘನಫಲ, ಅರ್ಧಗೋಳದ ಘನಫಲ 2/3 pi r cube, ಶಂಕುವಿನ ಘನಫಲ 1/3 pi r square h, 1/3 pi r square h, 1/3 pi r square h. ಇಲ್ಲಿ ಪೈ ಎರಡು ಕಡೆ ಕಾಮನ್ ಐತಿ, ಕಾಮನ್ ತೆಗೀರಿ. 2/3 ಬದಲಿ 1/3 ತೆಗೀರಿ, 1/3 ಹೊರಗಿಡ್ರಿ, ಇಂಟು ಪೈ ತೆಗೆದ್ರಿ, 3 ತೆಗೆದ್ರಿ, ಉಳಿತೇನಿನ ಆರ್ ಸ್ಕ್ವೇರ್ ತೆಗೀರಿ, ಆರ್ ಸ್ಕ್ವೇರ್ ತೆಗೀರಿ ಹೊರಗೆ. ಪೈ ಆರ್ ಸ್ಕ್ವೇರ್ ಬೈ 3 ಹೊರಗೆ ತೆಗೆದಿಂದ ಉಳಿತು ಎಷ್ಟು ನೋಡ್ರಿ, 2 ಉಳಿತಿಲ್ಲೇ, ಪೈ 3 ತೆಗೆದ್ರೆ ಆರ್ ಸ್ಕ್ವೇರ್ ತೆಗೆದ್ರಿ, ಒಂದು ಆರ್ ಉಳಿತು, 2 ಆರ್. ನಾನು ತಪ್ಪಿದ್ರೆ ಹೇಳ್ರೆ ಗಮನ ಕೊಡ್ರಿ ನೀವು. 1/3 ತೆಗೆದಿದ್ದೀನಿ, ಪೈ ತೆಗೆದಿದ್ದೀನಿ, ಆರ್ ಸ್ಕ್ವೇರ್ ತೆಗೆದಿದ್ದೀನಿ, ಉಳಿತು ಎಷ್ಟಿಲ್ಲಿ? ಎಚ್ ಉಳಿತು. ಇನ್ನು ಬೆಲೆ ತುಂಬ್ರಿ, ಪೈ ಹಂಗ ಇಡ್ರಿ, ಪೈಕ್ ಬೆಲೆ ಹಾಕ್ಬೇಡ್ರಿ, ಇಂಟು ಆರ್ ಸ್ಕ್ವೇರ್. ತ್ರಿಜ್ಯ ಎಷ್ಟಿದೆ? ಅರ್ಧಗೋಳದ್ದು ಅಷ್ಟೇ ಐತಿ, ಶಂಕುದು ಅಷ್ಟೇ ಐತಿ, ಎರಡು ತ್ರದ್ದು ಎಷ್ಟೈತಿ? 60 ಐತಿ. 60 ಗುಂಡ್ಲೆ 60, ಬ್ರಾಕೆಟ್ನಾಗ 2 ಇಂಟು ಮತ್ತು 60 ಪ್ಲಸ್ ಎತ್ತರ. ಯಾವ ಎತ್ತರ ಬರಿಬೇಕು ನಾವು? ಶಂಕುವಿನ ಘನಫಲಕದಾಗಿಂದ ಹೆಚ್ಚೈತಿ ಅದು. ಶಂಕುವಿನ ಎತ್ತರ ಅಷ್ಟ. ಶಂಕುವಿನ ಎತ್ತರ ಎಷ್ಟಿದೆ? 120 ಇದೆ. 120ಯನ್ನು ಬರೀರಿ. 3 ಒಂದ್ಲೆ 3 ಎರಡ್ಲೆ 20 ಬಂತು, 6 ಎರಡ್ಲೆ ಪೈ ಲಾಸ್ಟ್ ಇಡುನು, 6 ಎರಡ್ಲೆ 12, 2 0 ಇಂಟು ನೋಡ್ರಿ, 6 ಎರಡ್ಲೆ 12, 120 ಪ್ಲಸ್ 120 ಎಷ್ಟಾಯ್ತು? 240 ಆಯ್ತಲ್ಲ, 240 ಇಂಟು ಪೈ ದಂಡಿಗೆ ಇಡುನು. ಈಗ 24 12 ಗುಣಿಸ್ರಿ, 24 12 ಗುಣಿಸ್ರಿ. 24 ಮತ್ತು 12 ಗುಣಿಸಿದ್ರೆ ಎಷ್ಟು ಬಂತ ಹೇಳ್ತೀರಿ? ಬರೀ 24 12 ಅಟ್ಟೆ ಹೇಳ್ರಿ ನಂಗೆ. 2 8 8 ಎಷ್ಟು ಹೌದಿಲ್ಲ? ಮುಂದೆ 0 8 ಅದಾವ, 1 2 3 0 ಅದಾವ. ಮುಂದೆ ಲಾಸ್ಟಿಗೆ ಪೈ ಇಡ್ರಿ, ಕ್ಯೂಬಿಕ್ ಸೆಂಟಿಮೀಟರ್. ಇದು P2 equal to ಘನಾಕೃತಿಯ ಘನಫಲ. ನಮಗೇನು ಬೇಕಾಗೈತಿ? ಸಿಲಿಂಡರ್ನಲ್ಲಿ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣ. ಸಿಲಿಂಡರಿನಲ್ಲಿ ಉಳಿದ ನೀರಿನ ಪ್ರಮಾಣ ಕೇಳಿದಾರೆ ನಿಮಗೆ. ಸಿಲಿಂಡರ್ನಲ್ಲಿ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣ ಈಕ್ವಲ್ ಟು ಸಿಲಿಂಡರ್ನ ಘನಫಲ, ಸಿಲಿಂಡರಿನ ಘನಫಲ. ಇದ್ರೊಳಗ ನಾ ಏನ್ ಕಳಿಬೇಕು? ಘನಾಕೃತಿಯ ಘನಫಲ. ಅದಕ್ಕೆ ಆಟಿಕೆ ಅಂದಾನ ಏನಂದ ನಾನು ಆರಂಭಕ್ಕೆ? ಘನಾಕೃತಿ ಅಂದಾನ. ಘನಾಕೃತಿಯ ಘನಫಲ ಏನು ಘನಾಕೃತಿ ನೀವು ತಯಾರು ಮಾಡಿದಿರಲ್ಲ ಜೋಡಿಸಿ, ಅದರದ್ದು ಘನಫಲವನ್ನು ನಾವೇನು ಮಾಡ್ಬೇಕಾಗೈತಿ? ಕಳಿಬೇಕಾಗೈತಿ. ಸಿಲಿಂಡರ್ನ ಘನಫಲ ಆಗಲೇ ತಕೊಂಡಿದ್ದೀರಿ, V1 648000, 648000 pi minus ಘನಾಕೃತಿಯ ಘನಫಲ 288000, 288000 ಪೈ. ಈ ವ್ಯತ್ಯಾಸ ತೆಗೀರಿ, ನಿಮ್ಗೆ ಉತ್ತರ ಬರ್ತದೆ.
3,60,000 pi, 360000 pi cubic centimetre ಇಷ್ಟು ಬಂತಿಲ್ಲ ನೋಡ್ರಿ. ಇದು ನೀರಿನಲ್ಲಿ ಉಳಿದಿರತಕ್ಕಂತಹ, ಸಾರಿ, ಆ ಒಂದು ಸಿಲಿಂಡರ್ನಲ್ಲಿ ಉಳಿದಿರತಕ್ಕಂತಹ ನೀರಿನ ಪ್ರಮಾಣ ಅಂತ ಹೇಳ್ಬೋದು. ಬರೆದ್ರೆ ಎಲ್ಲರೂ ಉತ್ತರ ಬೇಗ ಮುಗಿಸ್ಬೇಕು. ಮುಂದಿನ ಪ್ರಶ್ನೆಯನ್ನ ಗಮನಿಸ್ರಿ, ಅಥವಾ ಪ್ರಶ್ನೆ ಬಂದಿದೆ ಇದಕ್ಕೇನೆ ನೋಡ್ಬೇಕು ಡಯಾಗ್ರಾಮ್ ಅನ್ನ. ಸಿಲಿಂಡರ್ನ ಮೇಲ್ಭಾಗದಲ್ಲಿ ಸಿಲಿಂಡರ್ನಷ್ಟೇ ತ್ರಿಜ್ಯವಿರುವ ಅರ್ಧಗೋಳಾಕೃತಿಯನ್ನು ಕೊರೆದು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಘನಾಕೃತಿಯನ್ನು ತಯಾರಿಸಲಾಗಿದೆ. ಹಿಂಗ ಮ್ಯಾಲ ಕೊರೆಯಲಾದ ಅರ್ಧಗೋಳದ ಘನಫಲ ಕೊಟ್ಟಿದ್ದಾರೆ, 18000 pi cubic centimetre ಆಗಿದೆ. ಸಿಲಿಂಡರ್ನ ಎತ್ತರ 145 ಸೆಂಟಿಮೀಟರ್ ಇದೆ. ಸಿಲಿಂಡರ್ನ ಎತ್ತರ 145 ಸೆಂಟಿಮೀಟರ್ ಆದರೆ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಮೂರು ರೀತಿ ಹಂಚಿ ಹೋಗ್ತದೆ, ಅರ್ಥ ಮಾಡ್ಕೋರಿ. ಘನ ಸಿಲಿಂಡರ್ ಐತಿ ಇದು, ನಡು ಖಾಲಿ ಇಲ್ಲ, ಟೊಳ್ಳಿಲ್ಲ. ಒಂದು ವಾಟರ್ ಟ್ಯಾಂಕ್ ಪೈಪ್ ಇರ್ತೈತಿಲ್ಲ, ಅದು ಸಿಲಿಂಡರ್ ಆಕಾರದ ನಡು ಟೊಳ್ಳು ಇರ್ತೈತೆ, ಟೊಳ್ಳಲ್ಲ, ಘನ ಸಿಲಿಂಡರ್ ಐತಿ, ಪೂರಾ ಗಟ್ಟಿ ಐತಿ. ಅರ್ಥ ಆಯ್ತಾ? ಗಟ್ಟಿಯಾಗಿರ್ತಕ್ಕಂಥ ಘನ ಸಿಲಿಂಡರ್ ಐತಿ. ಮ್ಯಾಲೆ ಹಿಂಗೆ ತಗ್ಗ ತೆಗೆದ ಅದನ್ನ ಹೆಂಗೆ ಮಾಡಿದವ್ರು, ಅರ್ಧ ಗೋಳಾಕೃತಿಯ ಪಾರ್ಟ್ ಮ್ಯಾಲಿಂದ ಹಿಂಗೆ ಕಟ್ ಮಾಡಿದಾರೆ. ಆಮೇಲೆ ಕೆಳಗೆ ಏನು ಬದಲಾವಣೆ ಮಾಡಿಲ್ಲ, ಇದು ಘನ ಐತಿ. ಇದ್ರದ್ದು ಏನು ಕೇಳಿದಾರ, ಪೂರ್ಣ ಮೇಲ್ಮೈ ನೋಡ್ರ, ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿ ಅಂದಾರೆ. ಇದ್ರಾಗ ಮೂರು ಭಾಗಗಳು ಹೆಂಗೆ ಬರ್ತಾವ ಅನ್ನೋದು ನೋಡ್ರಿ. ಈ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತೆಗಿಬೇಕಾ, ಒಂದನೇ ಭಾಗ. ಎರಡನೇ ಮೇಲ್ಭಾಗದಾಗ ಹಿಂಗೆ ತಗ್ಗು ಬಿದ್ದೈತಿಲ್ಲ, ಅದು ಯಾವ ಆಕಾರ? ಅರ್ಧಗೋಳದ. ವಕ್ರ ತಗೋತೀರ ಪೂರ್ಣ ತಗೋತೀರಿ? ವಕ್ರ ಮೇಲ್ಮೈ ವಿಸ್ತೀರ್ಣ ತಗೋಬೇಕು. ತಳಭಾಗ ಬಿಡಂಗಿಲ್ಲ, ಯಾಕಂದ್ರೆ ಘನ ಸಿಲಿಂಡರ್ ಐತಿ. ಘನ ಸಿಲಿಂಡರ್ಕ ಟೊಳಾದ ಸಿಲಿಂಡರ್ಕ ವ್ಯತ್ಯಾಸ ಐತಿ, ಗಮನ ಇಡ್ರಿ. ತಳಭಾಗ ಯಾವ ಆಕಾರದಾಗ ಐತಿ? ವೃತ್ತಾಕಾರದಾಗ ಐತಿ. ವೃತ್ತಪಾದದ ವಿಸ್ತೀರ್ಣ, ಸಿಲಿಂಡರ್ನ ವೃತ್ತಪಾದದ ವಿಸ್ತೀರ್ಣ. ಮೂರು ರೀತಿಯ ವಿಸ್ತೀರ್ಣಗಳನ್ನು ಸೇರಿಸಿಕೊಂಡಾಗ ನಿಮ್ಗೆ ಇಲ್ಲಿ ಕೊಟ್ಟಿರುವ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಸಿಗ್ತದ. ಅರ್ಥ ಮಾಡ್ಕೊಂಡ್ರಿ ಅಂತ ಭಾವಿಸ್ತೀನಿ. ನಿಮ್ಗೆ ಆರಂಭಿಕ ದತ್ತಾಂಶಗಳನ್ನ ಲೆಕ್ಕಾಚಾರಕ್ಕೆ ಸಾಗೋಣ. ಇಲ್ಲಿ ಏನ್ ನಮಗೆ ಬೇಕು, ಇಟ್ಟೆಲ್ಲ ಲೆಕ್ಕಾಚಾರ ಮಾಡ್ಬೇಕಂದ್ರೆ ಇಲ್ಲಿ ಏನೋ ಮಿಸ್ಸಿಂಗ್ ಐತೆ ಡಯಾಗ್ರಾಮ್ದಾಗ. ಏನ್ ಮಿಸ್ಸಿಂಗ್ ಐತಿ? ಈ ಅರ್ಧಗೋಳಕ್ಕೆ ಸಂಬಂಧಪಟ್ಟಂಗಾಯ್ತು, ಸಿಲಿಂಡರ್ಗೆ ಸಂಬಂಧಪಟ್ಟಂಗಾಯ್ತು. ನಮ್ಗೆ ಏನ್ ಬೇಕು? ಹಾ, ಇದ್ರದ್ದು ಆರ್ ಇಲ್ಲ. ಆರ್ ಕಂಡು ಹಿಡಿಬೇಕಂದ್ರ ಇಲ್ಲೇನೋ ಒಂದು ಕೊಟ್ಟಿದ್ದಾನೆ ನೋಡ್ರಿ. ಏನದು? ಅರ್ಧಗೋಳಾಕೃತಿಯ ಘನಫಲ. ಬರೀರಿ ಎಲ್ಲರೂ, ಅರ್ಧಗೋಳದ ಘನಫಲ. ಅರ್ಧಗೋಳದ ಘನಫಲ 18000 pi cubic centimetre. ಇದು ದತ್ತಾಂಶ ಕೊಟ್ಟಿದ್ದಾನೆ. ಇದಕ್ಕೆ ಸೂತ್ರ ಹಾಕ್ರಿ ಅರ್ಧಗೋಳದ ಘನಫಲಕ್ಕೆ 2/3 pi r cube equal to 18000 pi ಅಷ್ಟೇ ಬರ್ರಿ, ಕ್ಯೂಬಿಕ್ ಸೆಂಟಿಮೀಟರ್ ಬರಿಬೇಡ. ಈಗೇನು ಮಾಡ್ರಿ, ನೇರವಾಗಿನ ಪೈ ಪೈ ಹೊಡೆದು ಹಾಕ್ರಿ. ಈ ಪೈ ಹೋತು ಮತ್ತು ಈ ಪೈ ಹೋತು, ಅಷ್ಟ ತಕೊಂಬಿಡ್ರಿ, ಹಗರ ಆಕೈತಿ. ಈಗ ಏನು ಬೇಕಾಗೈತೆ ನಮ್ಗೆ? ಆರ್ ಬೇಕಾಗೈತೆ. R cube is equal to 18 1 2 3 0 ಬರೀ ನಾವು. ಇಂಟು 2/3 ಇದ್ದು ಏನು ಬರಿಬೇಕು? 3/2 ಬರಿಬೇಕು. ಎರಡು ಒಂದ್ಲೆ ಎರಡು, ಒಂಬತ್ತಲೆ 18, ಒಂದು ಮೂರು ಸೊನ್ನೆ ಇಡಬೇಕು. ಒಂಬತ್ತು ಮೂರಲೆ 27, ಒಂಬತ್ತು ಮೂರಲೆ 27. R cube equal to 27. ನೋಡ್ರಿ, ಮುಂದೆ ಸೊನ್ನೆ ಎಷ್ಟು ಬರಿಬೇಕು ನಾನೀಗ? ಎಷ್ಟು ಬರೀತೀರಿ? ಸೊನ್ನೆ ಮೂರು ಬರಿಬೇಕು. 27, ಅದ್ರ ಮುಂದೆ ಮೂರು ಸೊನ್ನೆ ಬರೀರಿ. 27000 R cube equal to ಆತು. ಇದು ಹೆಂಗೆ ಬರೀತೀರಿ ಇನ್ನ? ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27, ಘನ ಬರ್ಬೇಕಲ್ಲ. ಅಂದ್ರೆ 30 ಗುಂಡ್ಲೆ 30 ಗುಂಡ್ಲೆ 30 ಬರಿತೀರಲ್ಲ. ಅಂದ್ರೆ R cube is equal to ಏನಾಯ್ತು? ಇದು ಸರಿ ಆತು, ಅರ್ಥ ಆತು? 30 into 30 into 30, 27,000 ಬರ್ತೈತಿಲ್ಲ ಅದ. ಈಗ 30ರ ಘಾತ ಎಷ್ಟು ಬರೀತೀರಿ ಇದನ್ನ? ಮೂರು ಬರೀ. ಅಂದ್ರೆ ಆರ್ is equal to ಎಷ್ಟಾಯ್ತು? 30 ಸೆಂಟಿಮೀಟರ್ ಆತಾ ಇಲ್ಲ? R equal to 30 centimetre. ತ್ರಿಜ್ಯ ಸಿಕ್ತೀಗ. ಈ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋಣ ನಾವು. ಬರ್ರಿ ಎಲ್ಲರೂ. ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ, ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು, ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಮೂರು ರೀತಿ ಹಂಚೋಗಿದೆ ನಿಮಗೆ. ಒಂದು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣ ಶಾರ್ಟ್ಲಿ ಬರೀ. ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮ್ಯಾಲಿಂದ ಬಂತು, ಬಾಜುಕಿಂದ ಸಿಲಿಂಡರಿನ ಪೂರ್ಣ ತಗೋತೀರಾ ಪಾರ್ಶ್ವ ತಗೋತೀರ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇನ್ನ ಸಿಲಿಂಡರ್ನ ಪಾದದ ವಿಸ್ತೀರ್ಣ, ಸಿಲಿಂಡರಿನ ವೃತ್ತಪಾದ ವಿಸ್ತೀರ್ಣ ಅಂತ, ಅದು ವೃತ್ತಾಕಾರದಾಗ ಐತಿ, ವೃತ್ತಪಾದದ ವಿಸ್ತೀರ್ಣ. ಈ ಮೂರು ವಿಸ್ತೀರ್ಣಗಳನ್ನ ನಾವು ಸೇರಿಸ್ಕೊಂಡ್ಬಿಟ್ರೆ ಕೊಟ್ಟಿರ್ತಕ್ಕಂಥ ಘನಾಕೃತಿಯ ವಿಸ್ತೀರ್ಣ ನಮಗೆ ಸಿಗ್ತದ. ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನು? ಅರ್ಧಗೋಳ ಐತೆ ಅದು. ಹಾ, 2 pi r square correct ಐತಿ, ಬರೀ 2 pi r square. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h plus ಸಿಲಿಂಡರ್ನ ವೃತ್ತಪಾದದ ವಿಸ್ತೀರ್ಣ, ಸಿಲಿಂಡರ್ನ ವೃತ್ತಪಾದದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ತ್ರಿಜ್ಯ ಎಲ್ಲ ಕಡೆ ಸೇಮ್ ಐತಿ, ಆರ್ ಎಲ್ಲ ಕಡೆ ಸೇಮ್ ಐತಿ, ಅದು ಕಾಮನ್ ತೆಗೀರಿ, ಕಾಮನ್ ತೆಗೀರಿ. ಪೈ ತೆಗೀರಿ ಸಾಮಾನ್ಯ, ಆರ್ ಸಾಮಾನ್ಯ ಹೊರಗೆ ತೆಗೀರಿ. ಪೈ ಆರ್ ಹೊರಗೆ ತೆಗೆದನ ಇಲ್ಲಿ ಟು ಆರ್ ಉಳಿತು, ಪ್ಲಸ್ ಪೈ ಆರ್ ತೆಗೆದಿರಿ ಟು ಎಚ್ ಉಳಿತೈತಿ ಇಲ್ಲಿ, ಪೈ ಆರ್ ತೆಗೆದಿರಿ ಬರೀ ಆರ್ ಉಳಿತೈತಿ. ಇನ್ನೇನು ಮಾಡೋಣ? ಬೆಲೆಯನ್ನು ಹಾಕೋಣ.
ಬರ್ಕೊಂಡ್ರಿ ಹಿಂಗ ಒಂದೊಂದ ಪ್ರತ್ಯೇಕ ಮಾಡಕ್ಕೆ ಹೋದ್ರೆ ಅಂದ್ರೆ ಪ್ರತ್ಯೇಕ ಒಂದೊಂದು ಸಲ 22/7 ಹಾಕ್ಬೇಕು. ಅದು ಲೆಕ್ಕಾಚಾರ ನಿಮ್ಗೆ ಲೆಂಗ್ದಿ ಮಾಡಿಸ್ತೈತಿ. ಯಾವಾಗಲೂ ಹಿಂಗೆ ಕಾಂಬಿನೇಷನ್ದಾಗಿದ್ದು ಅಂದ್ರೆ ಒಟ್ಟೆ ಟೈಮ್ ತೊಗೊಂಡು ಮುಂದೆ ಹೋಗೋದು ನಿಮ್ಮ ಸಮಯವನ್ನು ಉಳಿಸ್ತೈತಿ, ಲೆಕ್ಕಾಚಾರ ಸುಲಭ ಮಾಡ್ತದೆ ಅನ್ನಿಸ್ತೈತಿ ನಿಮ್ಗೆ. ಒಮ್ಮೆ ತೊಗೊಂಡ್ರೆ ಟಫ್ ಆಗ್ತೈತಿ ಅಂತೆ, ಬಟ್ ಪ್ರತ್ಯೇಕ ತೊಗೊಂಡಾಗ ಟಫ್ ಆಗ್ತೈತಿ ನಿಮ್ಗೆ ತಲೆಯಾಗಿರ್ಲಿ. ಮುಂದೆ ನೋಡ್ರಿ, pi r into bracket pi ಬೆಲೆ ಹಾಕೊಂಡ್ಲ. ಪೈ ಅಂದ್ರೆ ಎಷ್ಟು? 22/7 ಹಾಕ್ಬೇಕು. ಪೈ ಅಂದರೆ 22 ಏಳಾಂಶ ಇಂಟು ತ್ರಿಜ್ಯ ಎಷ್ಟು ಹಾಕ್ತೀರಿ? ಎಷ್ಟು ಆಗ್ತದೆ ತ್ರಿಜ್ಯ? 30 ಅಲ್ಲ, 30 30 ಐತಿ. ಹಾಂ, ಕಂಡು ಹಿಡ್ಕೊಂಡ್ರಲ್ಲ, ಸರಿ. 30 into bracket 2r 2 into 30 plus 2h ಸಿಲಿಂಡರ್ನ ಎತ್ತರ ಕೊಟ್ಟನಲ್ಲ, 145 ಏನೋ ಐತಲ್ಲ, 145, ಎಸ್ 145. ನೆಕ್ಸ್ಟ್ ಆರ್ ಮತ್ತು 30 ಬರಿಬೇಕು. ಮುಂದೆ ನೋಡ್ರಿ, 22/7 ಸದ್ಯಕ್ಕೆ ಹಂಗೆ ಇಡ್ರಿ, ಇಂಟು 30ನೂ ಹಂಗೆ ಇರಲಿ. 32ಲೆ 60, 2 ಐದ್ಲೆ 10, ಒಂದು ಕೈಲ 2 ನಾಲ್ಕಲೆ 8, 1 9, 2 ಒಂದ್ಲೆ 2, 290 ಪ್ಲಸ್ 30. ಬ್ರೆಕೆಟ್ನಾಗ ಏನೋ ಮೂರು ಕೂಡಿಸ್ರಿ ಹೇಳ್ರಿ ನಂಗೆ. 22/7 ಇಂಟು 30 ಇಂಟು ಬ್ರೆಕೆಟ್ ಒಳಗಡೆ ಏನು ಮೂರು ಅದಾವಲ್ಲ ಬೆಲೆ ಅಷ್ಟು ಕೂಡಿಸ್ರಿ, 380 ಬಂತು. ಅಂಶದಾಗ ಏನದಾವಲ್ಲ ಅಷ್ಟು ಗುಣಿಸ್ರಿ. ಗುಣಿಸಿದ್ರೆ ಎಷ್ಟು ಬರ್ತೈತೆ ಸ್ವಲ್ಪ ನಾನು ನೇರವಾಗಿ ಬರಿತೀನಿ ನೋಡ್ರಿ. 250800 ಬರ್ತೈತಿ. 250800 ಗುಣಾಕಾರ ಮಾಡಿ ನೋಡಿ ಕನ್ಫರ್ಮ್ ಮಾಡ್ಕೋರಿ. ಡಿವೈಡೆಡ್ ಬೈ 7 ಬರ್ತದೆ. 7ರಿಂದ ಭಾಗಾಕಾರ ಮಾಡಬೇಕು ಮತ್ತು ಉತ್ತರ ಬರಿಬೇಕು. 35828.5, 35828.5 ಘನ ಸೆಂಟಿಮೀಟರ್. ನೀವು ಒಂದು ವೇಳೆ ಭಾಗಾಕಾರ ಮಾಡೋಕ್ಕಾಗಿಲ್ಲ ಅಂದ್ರೆ ಲಾಸ್ಟ್ ಇಲ್ಲೇ ಕ್ಯೂಬಿಕ್ ಸೆಂಟಿಮೀಟರ್ ಇಟ್ಬಿಟ್ರಿ. ಹಂಗಿಟ್ರು ಪರಿಗಣಿಸ್ತೀವಿ, ಬಟ್ ಆದಷ್ಟು ಅದನ್ನು ದಶಮಾಂಶದಾಗ ಭಾಗಾಕಾರ ಮಾಡಿಡೋದು ಸೂಕ್ತ ಆಗ್ತದೆ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಇವಾಗ ಮುಂದಿನ ಪ್ರಶ್ನೆ ನೋಡ್ರಿ, 39ನೇ ಪ್ರಶ್ನೆ. ಉದ್ದ ಎಲ್ಲಿದೆ, ಅಗಲ ಬಿ ಇದೆ, ಆಮೇಲೆ ಎತ್ತರ ಎಚ್ ಇದೆ. ಆಯತಘನದ ಅದರ ಘನಫಲ ಕೇಳಿದ್ದಾರೆ. ಆಯತಘನದ ಘನಫಲಕ್ಕೆ ಸೂತ್ರ ಏನು? L into B into H. ಸರಿಯಾಗಿ ಹೇಳ್ರಿ. ಆಯತಘನದ ಘನಫಲ ನೋಡ್ರಿ, ಇದಕ್ಕೆ ಉತ್ತರ ಏನಾಗ್ತದ? L into B into H. D ಉತ್ತರ ಆಗ್ತದ. ಆಯತದ ಘನದ ಘನಫಲ ಎಲ್ ಬಿ ಎಚ್ ಘನ ಮಾನಗಳು. ಮುಂದಿನ ಪ್ರಶ್ನೆ ಮತ್ತು ಸೂತ್ರ ಇದೆ. ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ. ಇಲ್ಲಿ ನೋಡ್ರಿ, ಇದ ಬಹಳ ಜನ ತಪ್ಪು ಮಾಡ್ಕೋತೀರಿ. ಇದು ಅರ್ಧಗೋಳ ಅಂದಾಗ ಇಲ್ಲಿ ಮೇಲ್ಭಾಗ ಬರ್ತೈತಿಲ್ಲ, ಇದು ಹಿಂಗ್ ವೃತ್ತಾಕಾರದ ಮುಖ ಬರ್ತೈತಿ. ಇದ್ರದ್ದು ವಿಸ್ತೀರ್ಣ ಎಷ್ಟಾಕತಿ? ಪೈ ಆರ್ ಸ್ಕ್ವೇರ್ ಆಕತಿ. ಇದ್ರದ್ದು ಪಾರ್ಶ್ವದ ಎಷ್ಟಾಕತಿ? 2 ಪೈ ಆರ್ ಸ್ಕ್ವೇರ್ ಆಕತಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದಾಗ ಏನಾಕತಿ ಅದು? ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಕಂಡುಹಿಡಿತಕ್ಕಂಥ ಸೂತ್ರ ಏನು? 3 pi r square ಅರ್ಧಗೋಳಕ್ಕೆ.
ಅರ್ಧಗೋಳಕ್ಕೆ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ 3 pi r square. ಇದು ನಮ್ಮ ಗಮನದಲ್ಲಿ ಇರಲಿ ಎಲ್ಲರಿಗೂ, 3 pi r square. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಇದು ಸ್ವಲ್ಪ ಲೆಂಗ್ದಿ ಇದೆ, ಲೆಕ್ಕ ದೊಡ್ಡದಿದೆ. ಒಂದು ಘನ ಆಟಿಕೆಯು ಅರ್ಧ ಗೋಳದ ಮೇಲೆ ನೇರ ವೃತ್ತಪಾದ ಶಂಕುವನ್ನು ಜೋಡಿಸಿದ ರೂಪದಲ್ಲಿದೆ. ಅರ್ಧ ಗೋಳದ ಮೇಲೆ ಶಂಕು ಆಗಲೇ ಬಂದಿತ್ತಿಲ್ಲ, ಹಂಗೆ ಶಂಕು ಜೋಡಿಸಿದಾರ. ಶಂಕುವಿನ ಎತ್ತರ ಅಷ್ಟೇ ಎಷ್ಟೈತಿ? 2 ಸೆಂಟಿಮೀಟರ್ ಐತಿ. ಪಾದದ ವ್ಯಾಸ 4 ಸೆಂಟಿಮೀಟರ್ ಅದ. ಆಟಿಕೆಯ ಘನಫಲವನ್ನು ಕಂಡುಹಿಡಿಬೇಕಾಗಿತ್ತು. ಮೊದಲನೇ ಕೆಲಸ, ಚಿತ್ರದಲ್ಲಿ ತೋರಿಸಿದಂತೆ ಒಂದು ನೇರ ವೃತ್ತಪಾದ ಸಿಲಿಂಡರ್ ಆಟಿಕೆಯನ್ನು ಆವೃತಗೊಳಿಸಿದ್ರೆ ಅಂದ್ರೆ, ಇದನ್ನು ನಾವು ಆ ಸಿಲಿಂಡರ್ ಹಾಕಿದ್ವು ಅಂದ್ರೆ ಅಥವಾ ಇದನ್ನ ಆವೃತಗೊಳಿಸ್ತಂತಂದ್ರೆ ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಆಲ್ಮೋಸ್ಟ್ ಈ ಹಿಂದೆ ಬಂದಿರತಕ್ಕಂಥ ಸಮಸ್ಯೆಗೆ ಸಿಮಿಲಾರಿಟಿ ಇದೆ, ಅದರ ದತ್ತಾಂಶಗಳೆಲ್ಲ ಬೇರೆ ಬೇರೆ ಇದಾವೆ. ಗಮನಿಸಬೇಕು, ಒಂದೊಂದೇ ಲೆಕ್ಕಾಚಾರ ಮಾಡ್ತಾ ಸಾಗೋಣ ನೋಡ್ರಿ. ಮೊಟ್ಟ ಮೊದಲಿಗೆ ನಾನೇನು ಬಯಸ್ತೀನಿ ಅಂತಂದ್ರೆ ಅರ್ಧ ಈ ಆಟಿಕೆ ಘನಫಲವನ್ನು ಕಂಡುಹಿಡ್ಲಿಕ್ಕೆ ಬಯಸ್ತೀನಿ. ಆಟಿಕೆ ಘನಫಲ ಅಂತಂದ್ರೆ ಇಲ್ಲಿ ಎರಡು ರೀತಿಯ ಲೆಕ್ಕಾಚಾರಗಳು ಬರ್ತವೆ. ಆಟಿಕೆಯ ಘನಫಲ ಅಂತ ಬರೀರಿ, ಅಲ್ಲಿ ಏನೇನು ಬರ್ತಾವೆ ಅಲ್ಲೇ ನೋಟ್ ಮಾಡ್ಕೊಳ್ಳೋಣ ಸಂದರ್ಭ ಬಂದಾಗ. ಎರಡು ಭಾಗದಲ್ಲಿ ಹಂಚಿ ಹೋಗಿದೆ ಆಟಿಕೆ. ತಳಭಾಗ ಹೆಂಗೈತಿ? ಅರ್ಧಗೋಳ ಇದೆ. ಅಂದ್ರೆ ಅರ್ಧಗೋಳದ ಘನಫಲ ತೆಗಿಬೇಕಾ? ಅರ್ಧಗೋಳದ ಘನಫಲವನ್ನು ಲೆಕ್ಕಿಸಬೇಕು. ಮತ್ತೇನು ಲೆಕ್ಕಿಸ್ಬೇಕು? ಶಂಕುವಿನ ಘನಫಲವನ್ನು ಲೆಕ್ಕಿಸಬೇಕು. ಶಂಕುವಿನ ಘನಫಲ, ಶಂಕುವಿನ ಘನಫಲ ಅಂತ ಬರೀರಿ. ಅರ್ಧಗೋಳದ ಘನಫಲ ಪ್ಲಸ್ ಶಂಕುವಿನ ಘನಫಲ. ಇದಕ್ಕೆ V1 ಅಂತಿನ್ನ ಆಟಿಕೆ ಘನಫಲಕ್ಕ. ಅರ್ಧ ಗೋಳದ ಘನಫಲ, ಇದಕ್ಕೆ ಸೂತ್ರ ಏನು? 2/3 pi r cube. ಶಂಕುವಿನ ಘನಫಲಕ್ಕೆ ಸೂತ್ರ ಏನು? 1/3 pi r square h. ಎರಡು ತ್ರಿಜ್ಯ ಒಂದೇ ಇದೆ, ಹಾಗಾಗಿ ಕಾಮನ್ ತಗೋರಿ. 1 by pi by 3 common ತಗೋರಿ, equal to pi by 3 common ತಗೋತೀನಿ. ಮತ್ತೇನು ಸಾಮಾನ್ಯ ತೆಗ್ಯಾಕ ಬರ್ತೈತೆ ನೋಡ್ರಿ, ಆರ್ ಸ್ಕ್ವೇರ್ ಸಾಮಾನ್ಯ ತೆಗ್ಯಾಕ ಬರ್ತೈತಿ. ಆರ್ ಸ್ಕ್ವೇರು ಸಾಮಾನ್ಯ ತೆಗೀರಿ. ಇಷ್ಟು ತೆಗೆದ್ರಿ ಅಂದ್ರೆ ಪೈ ಬೈ 3 ತೆಗೆದೆ ಆರ್ ಸ್ಕ್ವೇರ್ ತೆಗೆದ್ರೆ 2r ಉಳಿತಿಲ್ಲಿ. ಮೊದಲನೇ ಭಾಗದೊಳಗೆ 2r ಉಳಿತಲ್ಲ ನೋಡ್ರಿ. ಎರಡನೇ ಭಾಗದೊಳಗೆ ಏನು ಉಳಿತೈತಿ? ಪೈ ಆರ್ ಸ್ಕ್ವೇರ್ ತೆಗೆದ್ರಿ, ಆಮೇಲೆ 3 ತೆಗೆದ್ರೆ ಉಳಿದೆಷ್ಟ? ಎಚ್ ಮಾತ್ರ ಉಳಿತು. ಸರಿ, ಇನ್ನು ಬೆಲೆಗಳನ್ನು ಎಚ್ಚರಿಕೆಯಿಂದ ತುಂಬ್ರಿ. ಪೈ ಬೈ 3 ಇದೆ, ಪೈ ಬೈ 3 ಪೈ ಬೆಲೆ ನಿರ್ದಿಷ್ಟ ಉಪಯೋಗ ಮಾಡಂತ ಹೇಳಿದಾನ ನೋಡ್ರಿ ಇಲ್ಲಿ. ಲೆಕ್ಕದಾಗ ಏನೋ ಹೇಳ್ದಂಗ ಅದಾನ. 3.14 ಅದು ಬಂದದ ಇಲ್ಲ, ನಾನು ನೋಟ್ ಮಾಡ್ಕೊಂಡಿಲ್ಲ ಬಹುಶಃ. ಪೈ ಈಕ್ವಲ್ ಟು 3.14 ಎಂದು ತೆಗೆದುಕೊಳ್ಳಿ ಅಂತ ಹೇಳಿದಾನೆ ಸ್ಪಷ್ಟವಾಗಿ. ಇಲ್ಲಿ ಬರಿಬೇಕು, ನಾನು ಬರಿತೀನಿ ನೋಡ್ರಿ. ಪೈ ಈಕ್ವಲ್ ಟು 3.14 ಎಂದು ತೆಗೆದುಕೊಳ್ಳಿ. ಇದನ್ನ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಹಿಂಗೆ ಕೊಟ್ಟಿದ್ರೆ ಅಂದ್ರೆ ಅದ ಬೆಲೆ ತಗೋಬೇಕು ನಾವು, ಇಷ್ಟು ಗಮನದಲ್ಲಿ ಇರಲಿ. ಹಾಂ, 3.14 ಹಾಕೋಣ ಇದನ್ನ. ಡಿವೈಡೆಡ್ ಬೈ 3 ಇಂಟು ತ್ರಿಜ್ಯ. ಯಾವ್ದ್ರ ತ್ರಿಜ್ಯ? ಮೊದಲನೇ ಭಾಗ ಅರ್ಧಗೋಳದ, ಅರ್ಧಗೋಳದ ತ್ರಿಜ್ಯ, ಅರ್ಧಗೋಳದ ವ್ಯಾಸ ಕೊಟ್ಟ ನೋಡ್ರಿ ಇಲ್ಲೆಲ್ಲೋ ನಾಲ್ಕಲ್ಲ. ಅರ್ಧಗೋಳದ ಮೇಲೆ ನೇರ ವೃತ್ತಪಾದ ಶಂಕು ಜೋಡಿಸಿದ ರೂಪದಾಗತಿ. ಎತ್ತರ, ಶಂಕುವಿನ ಎತ್ತರ 2 ಸೆಂಟಿಮೀಟರ್. ಇದ್ರ ಎತ್ತರ ಎಷ್ಟೈತಿ? 2 ಸೆಂಟಿಮೀಟರ್. ಪಾದದ ವ್ಯಾಸ, ಇದ್ರ ಪಾದದ ವ್ಯಾಸ ಎಷ್ಟೈತಿ? ಟೋಟಲ್ 4 ಸೆಂಟಿಮೀಟರ್ ಐತಿ. ಅಂದ್ರೆ ಇದ್ರ ತ್ರಿಜ್ಯ ಎಷ್ಟಿರಬೇಕು? 2 ಸೆಂಟಿಮೀಟರ್ ಇರ್ಬೇಕಾ ಇಲ್ಲ? ಸರಿ, ಹಾಕ್ರಿ ಡೈರೆಕ್ಟ್ ಈಗ. 2 into 2 plus H. H ಯಾವ್ದ್ರದ್ದು? ಶಂಕುವಿನ ಎತ್ತರ. ಶಂಕುವಿನ ಎತ್ತರನೂ ಕೂಡ ಎಷ್ಟಿದೆ? 2 ಸೆಂಟಿಮೀಟರ್ ಇದೆ. ಸರಿ, ಏನು ಆರ್ ಸ್ಕ್ವೇರ್ ಯಾವುದು? ಆರ್ ಸ್ಕ್ವೇರ್ ಬೆಲೆ ಹಾಕ್ಲಿಲ್ಲ ನಾ, ಸಾರಿ, ಹಾಕೊಂಡ್ಲೈತ್. ಈಗ ತುಂಬ್ರಿ, ನೀವು ತುಂಬಿರ್ಬೇಕು. ಹಾಂ, pi by 3 R square. R ಎಷ್ಟೈತಿ? 2 ಐತ್ಲ? 2 ಗುಂಡ್ಲೆ 2 ಬ್ರಾಕೆಟ್ನಾಗ 2 ಗುಂಡ್ಲೆ ಮತ್ತೆ 2 ಪ್ಲಸ್ ಇದು 2, ಎತ್ತರನೂ ಕೂಡ 2 ಇದೆ. 3.14 divided by 3 into 4 into 2 ಎರಡ್ಲೆ 4, 4 2 ಎಷ್ಟಾಯ್ತು ನೋಡ್ರಿ? 6 ಆತು. 3 ಒಂದ್ಲೆ 3 ಎರಡ್ಲೆ 4 ಎರಡ್ಲೆ 8 ಆತು. 3.14ಕ್ಕೆ 8ಲೆ ಗುಣಿಸ್ರಿ. 8 ನಾಲ್ಕಲೆ 32, 3 ಕೈಲ, 8 ಒಂದ್ಲೆ 8 3 11, 1 ಉಳೀತು. 8 ಮೂರ್ಲೆ 24, 1 25, 25.12 ಘನ ಸೆಂಟಿಮೀಟರ್. ಇದು V1. ಆಟಿಕೆ ಘನಫಲ ತೆಗ್ದೇನ, ನಿಮ್ದು ಇಷ್ಟು ಬಂತಿಲ್ಲ ನೋಡ್ರಿ, ಕರೆಕ್ಟ್ ಐತಿಲ್ಲ ನೋಡ್ರಿ, 25.12 ಕ್ಯೂಬಿಕ್ ಸೆಂಟಿಮೀಟರ್. ಇನ್ನು ನಾವೇನು ಮಾಡೋಣ ಅಂದ್ರೆ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯೋಣ. ಈ ಸಿಲಿಂಡರ್ನ ಘನಫಲ ಕಂಡುಹಿಡಿಬೇಕಂದ್ರೆ ಇದ್ರದ್ದು ಎತ್ತರ ಬೇಕು. ಪೈ ಆರ್ ಸ್ಕ್ವೇರ್ ಐತಿ ಸೂತ್ರ ಐತಿ, ನಿಮ್ಗೆ ಗೊತ್ತೈತಿ ನೋಡ್ರಿ. ಶಂಕುವಿನ ಎತ್ತರ ಎಷ್ಟೈತಿ? ಇದ 2 ಸೆಂಟಿಮೀಟರ್ ಐತಿ. ಇದು ತ್ರಿಜ್ಯ 2 ಸೆಂಟಿಮೀಟರ್ ಐತಿ ಅಂದ್ರೆ ಹಿಂಗೆ ನೋಡ್ರಿ, ಕೆಳಗಿದು ತ್ರಿಜ್ಯ ಆಕೈತಿ. ಇದು ಕೂಡ ಎಷ್ಟಾಗ್ಬೇಕು ನಮಗೆ? 2 ಸೆಂಟಿಮೀಟರ್. ಅಂದ್ರೆ ಈ ಸಿಲಿಂಡರ್ನ ಎತ್ತರ ಎಷ್ಟಾಗಬೇಕು? 4 ಸೆಂಟಿಮೀಟರ್ ಆಗ್ಬೇಕು ಅನ್ನೋದು ಮನನ ಮಾಡ್ಕೋಬೇಕಿಲ್ಲಿ, ಇಷ್ಟೇ. ಈಗ ಸಿಲಿಂಡರಿನ ಘನಫಲ equal to V2 equal to pi R square H ಘನಮಾನಗಳು. Pi ಬೆಲೆ ಕಡ್ಡಾಯವಾಗಿ 3.14 ತಗೋಬೇಕು. 3.14 ಹಾಕ್ರಿ ಇಂಟು ಆರ್ ಸ್ಕ್ವೇರ್. ತ್ರಿಜ್ಯ ಎಷ್ಟಿದೆ ಸಿಲಿಂಡರ್ದು? ಸೇಮ, ಶಂಕುದ ತ್ರಿಜ್ಯ ಇದ್ರದ್ದು ಎರಡು ಸೇಮ, ಎರಡರ ವರ್ಗ, 2 ಗುಂಡ್ಲೆ 2. ಎತ್ತರ, ಸಿಲಿಂಡರ್ನ ಎತ್ತರ ಎಷ್ಟಂತ ನಾ ಈಗಾಗಲೇ ಕ್ಲಿಯರ್ ಮಾಡಿದ್ದೀನಿ, 4 ಹಾಕಬೇಕು. ಅಂದರೆ 3.14ಗೆ ಎಷ್ಟಲ್ಲೇ ಗುಣಿಸ್ಬೇಕು ನೀವು? ಎಷ್ಟಲ್ಲೇ ಗುಣಿಸ್ತೀರಿ? ಇಂಟು 4 ಎರಡ್ಲೆ 8, 8 ಎರಡ್ಲೆ 16 ಗುಣಿಸಿ ಹೇಳ್ರಿ. V2 equal ಎಷ್ಟು ಬರ್ತೈತಿ?
50.24, 50.24 ಅಂತ ಹೇಳ್ತಾ ಇದ್ದೀರಿ. 50.24 ಘನ ಸೆಂಟಿಮೀಟರ್ ಬರಿತೀನಿ ನಾನು. ಇನ್ನು ಪ್ರಶ್ನೆಗೆ ಬರೋಣ. ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ವ್ಯತ್ಯಾಸ. ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ವ್ಯತ್ಯಾಸ, ಆಟಿಕೆಯ ಘನಫಲಗಳ ವ್ಯತ್ಯಾಸ equal to V equal to ಏನು ಬರಿಬೇಕಿದ್ನ? V2 ದೊಡ್ಡದೈತಿ, V2 ಕಿತ್ತ V2 minus V1 ಮಾಡಿ. ಸಿಲಿಂಡರ್ ಘನಫಲ ಹೆಸರ್ಬೇಕಲ್ಲ, ಅದು ಹೊರಗೆ ಬಂದೈತಿ, ಅದ್ರೊಳಗಿದೈತಿ. ಅಂದ್ರೆ 50.24ರಾಗ ಏನು ಕಳೀತೀರಿ? 25 ಪಾಯಿಂಟ್ ಎಷ್ಟು ಬಂದೈತಿ ನೋಡೋದು, 25.12 ಕಳೀರಿ, 25.12,
25.
25.12 ಬರ್ಬೇಕಿಲ್ಲ ಹತ್ರ ಉತ್ತರ ಘನ ಸೆಂಟಿಮೀಟರ್. ಇದು ನಮಗೆ ಆಟಿಕೆ ಮತ್ತು ಸಿಲಿಂಡರ್ನ ಮಧ್ಯೆ ಇರತಕ್ಕಂತಹ ವ್ಯತ್ಯಾಸ ಇರತಕ್ಕಂಥದ್ದು ಅನ್ನೋದನ್ನು ಗಮನಿಸ್ತೀವಿ.